ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ವೃದ್ಧತ್ವ ತುಂಬಾ ಜನರಿಗೆ ಇಷ್ಟ ಇರಲ್ಲ. ಅದಕ್ಕೆ ಕಾರಣ ಏನಂದ್ರೆ, ವಯಸ್ಸಾಗ್ತಿದ್ದಂತೆ ನಮ್ಮ ಮೈಯಲ್ಲಿ ಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಬ್ರ ಸಹಾಯ ಪಡ್ಕೋಬೇಕು, ಚರ್ಮ ಸುಕ್ಕುಗಟ್ಟುತ್ತೆ, ಏನಾದರೂ ಕಾಯಿಲೆ ಬಂದ್ರೆ ಬೇಗನೆ ವಾಸಿಯಾಗಲ್ಲ. ಇಂಥ ಕಾರಣಗಳಿಂದ ನಾವು ಯಾವಾಗಲೂ ಯೌವನವಾಗಿರಬೇಕು ಅಂತ ಆಸೆ ಪಡ್ತೀವಿ. ನಾವು ನಿತ್ಯ ಜೀವನದಲ್ಲಿ ಕೆಲವು ಅಭ್ಯಾಸಗಳನ್ನು ಮಾಡಿಕೊಳ್ಳೋದ್ರಿಂದ ಗಟ್ಟುಮುಟ್ಟಾಗಿ, ಆರೋಗ್ಯವಾಗಿ, ಯೌವನದಿಂದ ಇರ್ಬೋದು. ಆ ಅಭ್ಯಾಸಗಳು ಯಾವುದು ಎಂದು ಈ ವಿಡಿಯೋದಲ್ಲಿ ನೋಡೋಣ. ಆದರೆ ಅದಕ್ಕೂ ಮುಂಚೆ ನಮ್ಮ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. 1, ಮಧ್ಯಾಹ್ನ ಹಾಗೂ ರಾತ್ರಿ ಊಟದ ಕೊನೆಯಲ್ಲಿ ಸ್ವಲ್ಪನಾದರೂ ಮಜ್ಜಿಗೆ ಅನ್ನ, ಒಂದು ತುಂಡು ಹಸಿ ಈರುಳ್ಳಿ ತಿಂದರೆ ಆರೋಗ್ಯ ಚೆನ್ನಾಗಿರುತ್ತೆ. 2, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ 2ರಿಂದ 3 ಗ್ಲಾಸ್ ಗೋರು ಬೆಚ್ಚಗಿನ ನೀರು ಕುಡಿಬೇಕು. 3, ಸೂರ್ಯೋದಯಕ್ಕೂ ಮುಂಚೆ ನಿದ್ದೆಯಿಂದ ಏಳೋದು ಅಭ್ಯಾಸ ಮಾಡ್ಕೋಬೇಕು. 4, ಪ್ರತಿದಿನ ಕನಿಷ್ಠ 15 ನಿಮಿಷಗಳಾದರೂ ಯೋಗ ಅಥವಾ ವ್ಯಾಯಾಮ ಮಾಡಬೇಕು. 5, ಪ್ರತಿದಿನ ಒಂದು ಆಪಲ್ ಅಥವಾ ಸೇಬನ್ನ ತಪ್ಪದೆ ತಿನ್ನಬೇಕು. 6, ಪ್ರತಿದಿನ ಒಂದು ತುಳಸಿ ಎಲೆಯನ್ನ ತಿಂದ್ರೆ ಕ್ಯಾನ್ಸರ್ ಬರಲ್ಲ. 7, ಪ್ರತಿದಿನ ಒಂದು ಗ್ಲಾಸ್ ನಿಂಬೆ ಜ್ಯೂಸ್ ಕುಡಿದ್ರೆ ದೇಹದಲ್ಲಿರುವಂಥ ಕೊಬ್ಬು ಕರಗುತ್ತೆ. 8, ಪ್ರತಿದಿನ 3 ಲೀಟರ್ ನೀರು ಕುಡಿದ್ರೆ ಅನೇಕ ರೋಗಗಳಿಂದ ದೂರ ಉಳಿಬೋದು. 9, ಕುಡಿಯೋ ನೀರಿನಲ್ಲಿ ಸ್ವಲ್ಪ ಸೋಂಪು ಬೆರೆಸಿ ಕುಡಿದ್ರೆ ದೇಹದ ತೂಕ ಕಡಿಮೆಯಾಗುತ್ತೆ. 10, ಪ್ರತಿದಿನ ನೀರಿನಲ್ಲಿ ನೆನೆಸಿಟ್ಟಂತ 2 ಅಥವಾ 3 ಒಣ ಖರ್ಜೂರಗಳು ತಿಂದ್ರೆ ದೇಹದಲ್ಲಿರುವಂಥ ಕೊಬ್ಬು ಕಡಿಮೆಯಾಗುತ್ತೆ, ಮೂಳೆಗಳು ಗಟ್ಟಿಯಾಗುತ್ತೆ, ನಾಡಿ ವ್ಯವಸ್ಥೆ ಬಲಪಡುತ್ತೆ, ರಕ್ತ ಶುದ್ಧಿಯಾಗುತ್ತೆ. ಹಾಗೆ ದೇಹಕ್ಕೆ ಬೇಕಾದಂಥ ಐರನ್ ಕೂಡ ಸಿಗುತ್ತೆ. 11, ಪ್ರತಿದಿನ 2 ಬಾಳೆಹಣ್ಣು ತಿಂದ್ರೆ 90 ನಿಮಿಷ ವ್ಯಾಯಾಮ ಮಾಡಿದಷ್ಟು ಶಕ್ತಿ ಬರುತ್ತೆ. 12, ಊಟದಲ್ಲಿ ಕ್ರಮ ತಪ್ಪದೆ ಬೆಳ್ಳುಳ್ಳಿ ಸೇರಿಸಿ ತಿನ್ನೋದ್ರಿಂದ ಮೂಳೆಗಳಲ್ಲಿ ಇರುವಂಥ ಶಕ್ತಿ ಕಡಿಮೆ ಆಗಲ್ಲ. 13, ಪ್ರತಿದಿನ ಊಟದ ನಂತರ ಸ್ವಲ್ಪ ಬೆಲ್ಲ ತಿಂದ್ರೆ ಜೀರ್ಣಕ್ರಿಯೆ ಚೆನ್ನಾಗಿರುತ್ತೆ. ಅದರ ಜೊತೆ ದೇಹದಲ್ಲಿ ರಕ್ತದ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. 14, ವಾರದಲ್ಲಿ 2ರಿಂದ 3 ಬಾರಿ ಬೀಟ್ರೂಟ್ ತಿಂದ್ರೆ ದೇಹದಲ್ಲಿ ಹೊಸ ರಕ್ತ ಕಣಗಳು ಉತ್ಪತ್ತಿಯಾಗುತ್ತೆ. 15, ಪ್ರತಿದಿನ 2 ಅಂಜೀರ ಹಣ್ಣುಗಳನ್ನು ಊಟಕ್ಕೂ ಮುಂಚೆ ತಿಂದ್ರೆ ರಕ್ತದಲ್ಲಿ ಹಿಮೋಗ್ಲೋಬಿನ್ ಹೆಚ್ಚಾಗುತ್ತೆ.
16. ದಿನಕ್ಕೆ 1 ಚಮಚ ಶುಂಠಿ ರಸ ಹಾಗೂ ಜೇನುತುಪ್ಪ ಬೆರೆಸಿ ತಿಂದರೆ ರಕ್ತ ಶುಚಿಯಾಗುತ್ತೆ. 17. ಉಪ್ಪು ಹೆಚ್ಚಾಗಿ ತಿಂದರೆ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆ, ಪಾರ್ಶ್ವವಾಯು, ಕಿಡ್ನಿಲಿ ಕಲ್ಲುಗಳು ಏರ್ಪಡುವುದು, ಮೂಳೆಗಳಲ್ಲಿ ಸತ್ವ ಕಡಿಮೆಯಾಗುವುದು, ಉಬ್ಬಸ ಮುಂತಾದ ಎಷ್ಟೋ ಸಮಸ್ಯೆಗಳು ಬರುತ್ತದೆ. 18. ನೆಲ್ಲಿಕಾಯಿ ಅಥವಾ ತ್ರಿಫಲ ಬೆರೆಸಿದಂಥ ನೀರನ್ನು ಪ್ರತಿದಿನ ಸೇವಿಸಿದರೆ ಮೈಯಲ್ಲಿ ಶಕ್ತಿ ಹೆಚ್ಚಾಗುತ್ತೆ. 19. ವಾರಕ್ಕೆ ಒಂದು ದಿನ ಉಪವಾಸ ಮಾಡಬೇಕು. ಆ ದಿನ ಕೇವಲ ನೀರು ಹಾಗೂ ಹಣ್ಣನ್ನು ಮಾತ್ರವೇ ತಿನ್ನಬೇಕು. 20. ಊಟದಲ್ಲಿ ಹೆಚ್ಚಾಗಿ ಹುಳಿ, ಮಸಾಲೆ, ಮೆಣಸಿನಕಾಯಿ, ಕರಿದ ಪದಾರ್ಥ ಹಾಗೂ ಸಕ್ಕರೆಯನ್ನು ಬಳಸಿ ತಿನ್ನಬಾರದು. 21. ಊಟ ತಿನ್ನುವಾಗ ಮಾತನಾಡದೆ ಮೌನವಾಗಿ ತಿನ್ನಬೇಕು. ಹೆಚ್ಚಾಗಿ ಮಾತನಾಡುತ್ತಾ ಊಟ ತಿಂದರೆ ಹೊಟ್ಟೆಯೊಳಗೆ ಗಾಳಿ ಅತಿಯಾಗಿ ಸೇರಿಕೊಳ್ಳುತ್ತದೆ. 22. ನೀವು ತಿನ್ನುವ ಆಹಾರದಲ್ಲಿ ಹಣ್ಣು, ತರಕಾರಿ, ಮೊಳಕೆ ಕಾಳುಗಳು ಇರುವಂತೆ ನೋಡಿಕೊಳ್ಳಬೇಕು. 23. ಪ್ರತಿದಿನ ಬೆಳಿಗ್ಗೆ ಹಾಗೂ ರಾತ್ರಿ ತಪ್ಪದೆ ಹಲ್ಲುಜ್ಜಬೇಕು. ಇಲ್ಲದಿದ್ದರೆ ಕರುಳಿನಲ್ಲಿ ಕ್ಯಾನ್ಸರ್ ಬರುವ ಸಾಧ್ಯತೆ ಹೆಚ್ಚಾಗುತ್ತದೆ. 24. ರಾತ್ರಿ ಹೆಚ್ಚಿನ ಸಮಯ ಎಚ್ಚರವಾಗಿರಬಾರದು. ಇದರಿಂದ ಅನಾರೋಗ್ಯ ಸಮಸ್ಯೆಗಳು ತಲೆ ಎತ್ತುತ್ತವೆ. 25. ಮಾನಸಿಕ ಒತ್ತಡದಿಂದ ದೂರ ಇರಬೇಕು. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.